ಮಂತ್ರಾಲಯ ಶ್ರೀಮಠದ ಶಿಷ್ಯರು ಹಾಗೂ ಭಕ್ತರಲ್ಲಿ ಒಂದು ಸೂಚನೆ. ಈ ವರ್ಷದ ಪಂಚಾಂಗದಲ್ಲಿ ವರಮಹಾಲಕ್ಷ್ಮಿ ವ್ರತವು ಏಕಾದಶಿ ದಿನದಂದು ಬಂದ ಕಾರಣದಿಂದ ಅನೇಕರು ಪೂಜೆ ಹೇಗೆ ಮಾಡಬೇಕು ಇತ್ಯಾದಿಗಳನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಧ್ವನಿಯ ಮೂಲಕವಾಗಿ ಅವರಿಗೆ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ. ಏಕಾದಶಿ ದಿನದಂದು ಕೇವಲ ಆವಾಹನ ಕ್ರಿಯೆಗಳನ್ನು ಮಾಡಬೇಕು. ಅದಕ್ಕಾಗಿ ಯಾರ ಮನೆಯಲ್ಲಾದರೂ ಹೊರಗಡೆಯಿಂದ ಕಲಶವನ್ನೇ ಕರ್ಕೊಂಡು ಹೋಗುವ ಸಂಪ್ರದಾಯವಿತ್ತು ಅಂದರೆ ಅದನ್ನೂ ಮಾಡಬಹುದು. ಅಥವಾ ನೇರವಾಗಿ ಮಂಟಪದಲ್ಲಿ ಕಲಶವನ್ನಿಟ್ಟು ಪೂಜೆ ಮಾಡ್ತಕ್ಕಂಥವರು ಕೂಡ ಮಾಡಬಹುದು. ಸಂಕಲ್ಪ ಮಾಡಿ ವಿಶೇಷವಾಗಿ ಆ ದಿವಸ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೇನೆ ಅಂತ ಮಂತ್ರಾಕ್ಷತೆ ನೀರನ್ನು ಬಿಟ್ಟು ವರಮಹಾಲಕ್ಷ್ಮಿಗೆ ಆವಾಹನ ಅರ್ಘ್ಯಪಾದ್ಯದ ತನಕ ಕಾರ್ಯಕ್ರಮವನ್ನೇ ಮಾಡಬಹುದಾಗಿದೆ. ನಂತರದಲ್ಲಿ ಅರಿಶಿನ ಕುಂಕುಮಗಳನ್ನು ಏರಿಸ್ಬೋದು. ಎಲ್ಲ ಆಭರಣಗಳನ್ನು ಕೂಡ ಹಾಕಿ ಅಲಂಕರಿಸಬಹುದು. ದೇವರ ಪೂಜೆಯಾದ ನಂತರದಲ್ಲಿ ದೇವರ ತೀರ್ಥವನ್ನು ಒಂದು ಬಾರಿ ಕೊಟ್ಟು ದೇವರ ನಿರ್ಮಾಲ್ಯದ ತುಳಸಿಯನ್ನು ಕೂಡ ಸಮರ್ಪಣೆ ಮಾಡಿ ನಂತರದಲ್ಲಿ ಒಂದು ಮಂಗಳಾರತಿಯನ್ನು ಮಾಡಬೇಕು. ಮಾರನೇ ದಿವಸ ದ್ವಾದಶಿ ಯಥಾಪ್ರಕಾರವಾಗಿ ಮಧುಪರ್ಕದಿಂದ ಆರಂಭಿಸಿ ಉಳಿದ ಷೋಡಶೋಪಚಾರ ಪೂಜೆಗಳನ್ನೆಲ್ಲವನ್ನು ಕೂಡ ಮಾಡಿ ಆವಾಗ ಹೂವಿನ ಅಲಂಕಾರಗಳು, ಧೂಪ, ದೀಪ, ನೈವೇದ್ಯ, ಆರತಿ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ಮಾಡಬಹುದು. ದ್ವಾದಶಿ ದಿವಸನೇ ಎಲ್ಲವನ್ನು ಮಾಡ್ತಕ್ಕದ್ದು ಹೊರತಾಗಿ ಏಕಾದಶಿ ಎಂದು ಕೇವಲ ಆವಾಹನ ಅರ್ಶಿನ ಕುಂಕುಮ ಪೂಜೆಯೊಂದಿಗೆ ಅವತ್ತಿನ ಕಾರ್ಯಕ್ರಮವನ್ನು ಮಾಡಬೇಕು. ದೇವರ ತೀರ್ಥವನ್ನು ಅವಶ್ಯವಾಗಿ ಕೊಡಲೇಬೇಕು. ಮಂಗಳಾರತಿಯನ್ನು ಮಾಡಬಹುದು. ಇಷ್ಟು ಮಾತ್ರ ತಿಳ್ಕೊಳ್ಳಿ. ದಂಪತ್ ಪೂಜೆ ಇತ್ಯಾದಿಗಳೆಲ್ಲವೂ ಕೂಡ ದ್ವಾದಶಿ ದಿವಸನೇ ಮಾಡಬೇಕು. ಅವತ್ತು ಯಾವುದೇ ವೀಳ್ಯದೆಲೆ, ಅಡಿಕೆ, ಹೂವು ಇತ್ಯಾದಿಗಳನ್ನು ದಂಪತಿಗಳಿಗೆ ಏಕಾದಶಿ ಎಂದು ಕೊಡುವಂತಿಲ್ಲ. ದ್ವಾದಶಿ ದಿವಸವೇ ಇವೆಲ್ಲವನ್ನು ಮಾಡಿ ದಂಪತ್ ಪೂಜೆ ಆದಿ ಮಾಡಿ ವರಮಹಾಲಕ್ಷ್ಮಿ ವ್ರತವನ್ನು ಪೂರ್ಣಗೊಳಿಸಲು ಈ ಮೂಲಕ ತಿಳಿಸಲಾಗಿದೆ.